ಮೀನ್ ಕಾಣ್ತದೆ.
ಅಕ್ಕ ಕೂಗ್ತಾ ಇದ್ದಾಳೆ ಫ್ರೆಂಡ್ಸ್, ಅಕ್ಕ ಕೂಗ್ತಾ ಇದ್ದಾಳೆ.
ಫ್ಲೈಟ್ ಕ್ಯಾನ್ಸಲ್ ಆಗಿದೆ ನೈಟ್ ಇದಂತ.
ಹುಡುಗರ ಸಂಘವನ್ನು ಕಟ್ಟಬಹುದು.
ಮಂಗಳೂರಲ್ಲಿ ಉಂಟು ಟರ್ಮಿನಲ್ ನಮ್ದು, ಬೆಂಗಳೂರಲ್ಲಿ ಉಂಟು.
Friends, finally B23 gate number ಬಂತು. ಮ್ಯಾಂಗ್ಳೂರ್ ರೀಚ್ ಆಗಿದ್ದೇವೆ. Hello, hi, good morning friends, welcome back to Reshmasunny YouTube channel. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ಏನು ಸ್ಪೆಷಲ್ ಅಂತ ಹೇಳಿದರೆ, ನಾವು ಇವತ್ತು ಊರಿಗೆ ಹೋಗ್ತಾ ಇದ್ದೇವೆ. ನಮ್ಮ ಜೊತೆ ಬಾಬಾ, ಅಕ್ಕ ಇದ್ದಾಳೆ, ಹಾಗೆ ನನ್ನ ಗಂಡು ಕೂಡ ಇದ್ದಾರೆ. ಬಾಬಾ ಬರೋದಿಲ್ಲ, ನಾವು ಮಾತ್ರ ಹೋಗೋದು.
ಎಂತದು ಎಂತದು
ನೋಡಿ. ಸೊ ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾವಿವಾಗ ಕೂತಿದ್ದೇವೆ. ನಾವು ಈ ಸಲ ಅಬುಧಾಬಿಯಿಂದ ಹೋಗ್ತಾ ಇದ್ದೇವೆ. ಹಾಗೆ ಇವಾಗ ಅಬುಧಾಬಿಗೆ 1 ಅವರ್ ಬೇಕಲ್ಲ, ಸೊ ಹೋಗ್ತಾ ಇದ್ದೇವೆ. ಸೊ ಇವಾಗ ಟೈಮ್ ಬಂದು 7:17 ಆಯಿತು, ಮಾರ್ನಿಂಗ್ 7:17. ಸೊ ನಾವಿವಾಗ ಅಬುಧಾಬಿ ಏರ್ಪೋರ್ಟ್ ರೀಚ್ ಆಗ್ತಾ ಇದ್ದೇವೆ. ನೋಡ್ಬೋದು ನೀವು, ಇದು ಅಬುಧಾಬಿ ಏರ್ಪೋರ್ಟ್. ಒಂದು ಸ್ವಲ್ಪ ಇದೆ. ಸೊ ನಾವೆಲ್ಲ ಇವಾಗ ಏರ್ಪೋರ್ಟ್ ರೀಚ್ ಆದ್ವಿ. ಲಗೇಜ್ ಎಲ್ಲ ಇರ್ತಾ ಇದ್ದಾರೆ, ಇರ್ತಾ ಇದ್ದೇವೆ. ತುಂಬ ಚಳಿ ಇದೆ ಫ್ರೆಂಡ್ಸ್, ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ. ಅಕ್ಕ ಕೂಗ್ತಾ ಇದ್ದಾಳೆ ಫ್ರೆಂಡ್ಸ್, ಅಕ್ಕ ಕೂಗ್ತಾ ಇದ್ದಾಳೆ ನೋಡಿ. ಇದ್ದಾಳೆ ಗಂಡನನ್ನು ಬಿಟ್ಟು ಹೋಗುದಂತ. ನೋಡಿ ನೋಡಿ ನೋಡಿ, ಅಕ್ಕ ಕೂಗುದು ನೋಡಿ. ಭಾವ ಬರುದಿಲ್ಲ ಅಂತ ಹೇಳಿ ಅಕ್ಕ ಕೂಗುದು. ಅಬ್ಬಾ. ಇದು ಇವಾಗ ಇಮೋಷನಲ್ ಸಿಚುವೇಶನ್ ಅಲ್ಲಿ ಇದ್ದೇವೆ. ನಿಮ್ಮ ಅನಿಸಿಕೆ ಹೇಳಿ ಸನ್ನಿ, ಅನಿಸಿಕೆ ಹೇಳಿ. ಅಕ್ಕ ಕೂಗ್ತಾ ಇದ್ದಾಳೆ, ಸನ್ನಿ ಖುಷಿಯಲ್ಲಿದ್ದಾರೆ ಊರಿಗೆ ಹೋಗುದು.
ಒಂದು 90 ಹಾಕುವ, ಸರಿ ಆಗ್ತದೆ.
ಚಲೋ ಬಾಬುಜಿ.
ಚಲೋ ಮೌಜಿ.
Safe journey.
Bye, safe journey. ಮಾಮ್ಕ safe journey.
Okay, bye bye bye. तो सोडता NMC सोडता.
ಬಾಯ್.
बड़ी खुश हो, सबर करो तुम। चलो ठीक है।
ठीक, ಬಾಯ್ ಬಾಯ್.
Thank you.
ಅಕ್ಕನನ್ನು ನೋಡಿ ಫ್ರೆಂಡ್ಸ್. ಸೊ ಇವಾಗ ನಾವು ಆ ಸೈಡ್ ಏರ್ಪೋರ್ಟ್ ಇದೆ. ಸೊ ನಾವಿವಾಗ ಹೋಗ್ತಾ ಇದ್ದೇವೆ. ಸೊ ಇದು ಅಬುಧಾಬಿ ಏರ್ಪೋರ್ಟ್. ಸರಿ, ನಾವಿವಾಗ ಅಬುಧಾಬಿ ಏರ್ಪೋರ್ಟಿಗೆ ಎಂಟ್ರಿ ಆಗ್ತಾ ಇದ್ದೇವೆ. ನೋಡಿ ಹೇಗಿದೆ ಅಬುಧಾಬಿ ಏರ್ಪೋರ್ಟ್, ಚೆನ್ನಾಗಿದೆ ಅಲ್ಲ? ನೋಡ್ಬೋದು ನೀವು. ಇವಾಗ ನಾವು ಹುಡುಕ್ಬೇಕು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಇದು ಎಲ್ಲಿ ಉಂಟು ಅಂತೇಳಿ. ಸೊ ಇವಾಗ ನಮ್ಗೆ ಇನ್ನೂ ಕೂಡ ಬೋರ್ಡಿಂಗಿಗೆ ಲಗೇಜ್ ಎಲ್ಲ ಹಾಕಲಿಕ್ಕೆ ಟೈಮ್ ಉಂಟು. ಸೊ ಹಾಗೆ ನಾವಿಲ್ಲಿ ವೇಟ್ ಮಾಡಬೇಕಾಗ್ತದೆ ನಾವು. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಗಂಡ ಒಂಟಿಯಾಗಿ ಕೂತಿದ್ದಾರೆ, ಒಬ್ಬಂಟಿ ಯೋಚನೆಯಲ್ಲಿದ್ದಾರೆ ನೋಡಿ. ಟೆನ್ಷನ್ ಇಲ್ಲ, ಟೆನ್ಷನ್ ಫ್ರೀ ಬಾಯ್. ಫಸ್ಟ್ ಟೈಮ್ ನೀವು ಅಬುಧಾಬಿ ಏರ್ಪೋರ್ಟಿಗೆ ಬರೋದು?
ಏರ್ಪೋರ್ಟಿಗೆ ಬಂದಿದ್ದೇನೆ ತುಂಬ ಸತಿ, ಬಟ್ ಅಬುಧಾಬಿ ಏರ್ಪೋರ್ಟಿಂದ ನಾನು ಮಂಗಳೂರಿಗೆ ಬರೋದು ಫಸ್ಟ್ ಟೈಮ್.
ಹಾಂ ಹಾಂ
ಸೊ ನೋಡಬೇಕೀಗ ಹೇಗೆ ಆಗ್ತದಂತ. ಸೊ ನಾವು ಸ್ವಲ್ಪ ಬೇಗ ಬಂದಿದ್ದೇವೆ. ನಾವಂದರೆ ನಿನ್ನೆ ಒಂದು 8:30ಗೆ ಹೊರಡುವ ಪ್ಲ್ಯಾನ್ ಇದ್ದದ್ದು. ಸೊ ಒಂದು 8, 8:15 ಆಗುವಾಗ ನಮಗೆ ಏರ್ ಇಂಡಿಯಾದ ಮೆಸೇಜ್ ಬಂತು. ಬೆಳಗ್ಗೆ ಬೆಳಿಗ್ಗೆ ಫೋನ್ ಬರ್ತಾಯಿತ್ತು, ನಿಮ್ಮ ಸ್ಕೆಡ್ಯೂಲ್ ರೀಸ್ಕೆಡ್ಯೂಲ್ ಮಾಡಿದ್ದಾರೆ, ಸೊ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ನೈಟ್ ಇದಂತ. ಸೊ ಮತ್ತೆ ಮೆಸೇಜಲ್ಲಿ ನೋಡುವಾಗ 10:30. ಮತ್ತೆ ಆಯ್ತಂತ ಎಲ್ಲ ನಮ್ಮ ಕೆಲವು ಫ್ರೋಝನ್ ಐಟಮ್ ಎಲ್ಲ ಇದ್ದದ್ದು ಪುನಃ ಫ್ರಿಜ್ಜಿಗೆ ಹಾಕಿದ್ವಿ. ಒಂದು 12:30 ಆಗುವಾಗ ಪುನಃ ಮೆಸೇಜ್, ಫ್ಲೈಟ್ ಪುನಃ 1 ಗಂಟೆ ಡಿಲೇ ಅಂತ. ಸೊ ಅದಾಗಿ ಈಗ ಬೆಳಿಗ್ಗೆ ನಾವೀಗ ಬಂದಿದ್ದೇವೆ. ಈಗ 8:30 ಆಗ್ತಾ ಬಂತು. 9 ಗಂಟೆ ನಂತರ ಈಗ ಚೆಕ್ ಇನ್ ಚಾಲು ಆಗ್ತದೆ. ಸೊ ನೋಡುವ, ಆ್ಯಸ್ ಆಫ್ ನಾವು ಎಲ್ಲ ಇನ್ ಟೈಮ್ ಉಂಟಂತೆ. ಸೊ ನೋಡ್ಬೇಕು ಏನಾಗ್ತದೆ ಅಂತ.
ಸೊ ನಮಗೆ ತುಂಬ ಟೈಮ್ ಉಂಟಲ್ಲ, ಹಾಗೆ ಒಂದು ಸ್ವಲ್ಪ ಏರ್ಪೋರ್ಟ್ ನೋಡುವ ಅಂತ ಹೇಳಿ ತಿರುಗ್ತಾ ಇದ್ದೇವೆ.
ಏನಿಲ್ಲ ಫ್ರೆಂಡ್ಸ್ ಏರ್ಪೋರ್ಟಲ್ಲಿ.
ಏನಿಲ್ಲ, ಒಂದು ತಿನ್ಲಿಕ್ಕೆ ಕೂಡ ಏನಿಲ್ಲ ಹೊರಗೆ.
ತುಂಬ ಹೌದು, ಆ್ಯಕ್ಚುಲಿ ತುಂಬ ಹಸಿವು ಆಗ್ತುಂಟು. 6 o'clockಗೆ ಬಂದ್ವಿ ಅಲ್ಲ, ಹೊರಟ್ವಿ ಅಲ್ಲ. ಸೊ ಇಲ್ಲಿ ಏನಾದರೂ ತಿನ್ನುವ ಅಂತ ಅಂದ್ಕೊಂಡಿದ್ವಿ,
ಖಾಲಿ ಸ್ಕ್ರೀನಲ್ಲಿ ಮೀನು ಕಾಣ್ತದೆ, ಮೀನು ಮಾತ್ರ ಉಂಟು.
ತೆಗಿಲಿಕ್ಕೆ ಆಗುದಿಲ್ಲ. ಆದರೆ
ತೆಗಿಲಿಕ್ಕಲ್ಲ, ತಿನ್ಲಿಕ್ಕೆ.
ಅಲ್ಲವ, ಸ್ಕ್ರೀನಿಂದ ತೆಗಿಲಿಕ್ಕೆ ಆಗ್ತದ ಮೀನನ್ನ? ಸೊ ಹುಡುಕ್ತಾ ಇದ್ದೇವೆ ಏನಾದರೂ ಉಂಟಾ ಅಂತೇಳಿ, ಏನಿಲ್ಲ. ಒಂದು ರೌಂಡ್ ಬಂದ್ವಿ ಏರ್ಪೋರ್ಟಿಗೆ, ಏನು ನೋಡಲಿಕ್ಕೆ ಸಿಗ್ತಾ ಇಲ್ಲ. ಮುಂದೆ ಸ್ಕ್ರೀನಲ್ಲಿ ಮೀನು ಬರ್ತಾ ಉಂಟು, ಹೋಗು ಹೋಗು ತಿನ್ನು.
ಏ ಬಂಗುಡೆ ಹೋಯ್ತು, ಬಂಗುಡೆ.
ಎಂತ ಮಾಡುದು ಫ್ರೆಂಡ್ಸ್,
ಎಂತದು ಎಂತದು ಎಂತ ಮಾಡೋಣ?
ಏನಿಲ್ಲ ನೋಡಿ ಏರ್ಪೋರ್ಟ್.
ದುಬೈಯಲ್ಲಿ ಆದರೂ ಏನಾದರೂ ಒಂದು ತಿನ್ಲಿಕ್ಕೆ ಸಿಗ್ತದೆ, ಬಟ್
ಇಲ್ಲೆಂತ ಇಲ್ಲ, ಬ್ಯಾಗ್ ಉಂಟು,
ಎಂತ ಇಲ್ಲ.
ಎಂತ ಇಲ್ಲ ಫ್ರೆಂಡ್ಸ್.
ಅಲ್ಲಿ ಸ್ವಲ್ಪ ಮಿಲಿಟ್ರಿ ಇದ್ದಾರೆ ಏರ್ಪೋರ್ಟ್ ಒಳಗೆ, ಅದು ಬಿಟ್ಟು ಎಂತ ಇಲ್ಲ. ಅದು ಎಂತದು ಎಂತದು ಎಂತ ಮಾಡೋಣ?
ಓ, ಇಲ್ಲಿ ಎಂತದ ಉಂಟಾ?
ಅದು ಚಾಕ್ಲೇಟ್ಸ್, ಚಾಕ್ಲೇಟ್ ಶಾಪ್.
ಚಾಕ್ಲೇಟ್ಸ್ ಬೇಡ. ನೋಡಿ ನೀರು ಬೀಳ್ತಾ ಉಂಟು
ನೀರು ಬೀಳ್ತಾ ಉಂಟು ಮೇಲಿಂದ
ಸ್ಕ್ರೀನಲ್ಲಿ.
ಸ್ಕ್ರೀನಲ್ಲಿ. ಸ್ಕ್ರೀನಲ್ಲಿ ಅಲ್ವಾ ರಿಯಲ್ ನೀರದು?
ಹೌದು, ಎಂತ ನೋಡಿ.
ಸ್ವಲ್ಪ ಹತ್ರದಿಂದ ನೋಡು, ರಿಯಲ್ ನೋಡು, ಎಲ್ಲ ಚಂಡಿ ಆಗಿದೆ, ಎಲ್ಲ ಚಂಡಿ ಚಂಡಿ ಆಗಿದೆ.
ಇಲ್ಲಿ ಉಂಟಾ ಬಾ, ಇಲ್ಲಿ ಎಂತದ ನೋಡ್ಲಿಕ್ಕೆ ಸಿಕ್ಕಿತು.
ಸ್ಟಾರ್ ಬಕ್ಸ್. ಎಂತ ಬೇಕು?
ಇಲ್ಲಿ ಎಂತದ ಉಂಟು ಫ್ರೆಂಡ್ಸ್,
ಸ್ಯಾಂಡ್ವಿಚ್ ಬೇಕಾ?
ನೋಡುವ ಏನಿದೆ ಅಂತ. ಅದೇ ಪಪ್ಸ್ ಎಲ್ಲ ಉಂಟು, ಸ್ವೀಟಾ ಅಂತ
ಎಂತ ಬೇಕು? ಯಾವ್ದು ಬೇಕು?
ನೋಡಿ ಇದೆಲ್ಲ ಇದೆ ನೋಡಿ. ಏನೋ ಒಂದು ತೆಕ್ಕೊಂಡ್ವಿ ಫ್ರೆಂಡ್ಸ್, ತಕೊಂಡ್ರು. ಒಂದು ಕಾಫಿ ತಕೊಂಡಿದ್ದೀವಿ, ಆಮೇಲೆ ಏನೋ ಒಂದಿತ್ತು ತಕೊಂಡ್ವಿ. ಹಸಿವು ಆಗ್ತಿದೆಯಲ್ಲ ಅದಕ್ಕೆ. ಸೊ ನೋಡಿ Abu Dhabi airport. ಏನೋ ಒಂದು ಸಿಕ್ತು ಫ್ರೆಂಡ್ಸ್, ಅದನ್ನು ತಿಂತಾ ಇದ್ದೇವೆ ನೋಡಿ. ಅಕ್ಕ ಒಂದು ಯೋಚನೆಯಲ್ಲೇ ಮುಳುಗಿದ್ದಾಳೆ. ಸೊ ನಾವಿವಾಗ ಲಗೇಜ್ ಎಲ್ಲ ಹಾಕ್ಲಿಕ್ಕೆ ಹೋಗ್ತಾ ಇದ್ದೇವೆ ನೋಡಿ.
ಅಕ್ಕ ಯಾಕೆ
ನಾನು ಅಕ್ಕನಿಗೆ
ಲಂಚ್ಗೆ ಹಾಕ್ಲಿಕ್ಕೆ ಹೋಗ್ತಾ ಇದ್ದೇವೆ.
ನಾನು ನಿಮಗೆ ಇವತ್ತು ಕಾಮಿಡಿ ಇವಾಗ.
ಸೊ ಈಗ ಒಳಗೆ ಹೋಗಿ ನೋಡಿ, ಇಲ್ಲೇ ಸ್ಟಕ್ ಆಯ್ತಾ, ಹೀಗೆ ಹೋಗಿ ಹಾಂ ಇಲ್ಲಿ ಹಾಕ್ಬೇಕು.
ತ್ರೀ ಮಚ್ ಐತೆ.
ತಿನ್ನಿಯ ನೋಡಿ, ಇಲ್ಲಿ ಲಗೇಜು ಚೆಕ್ ಎಲ್ಲ ಆದ ನಂತರ ಹೀಗೆ ಹೋಗುದು.
Wait the hand bag as well, ma'am.
Friends, ಇವಾಗ ಬೋರ್ಡಿಂಗ್ ಪಾಸ್ ಎಲ್ಲ ಹಾಕಿ ಸೊ ಇವಾಗ ಇಲ್ಲಿಗೆ ಬಂದಿದ್ದೇವೆ. ನೋಡಿ ಬಂದಿದ್ದಾರೆ ನೋಡಿ ನೋಡಿ, ಕುಡುಕರ ಸಂಘವನ್ನು ಕಟ್ಟಬಹುದೊಂದು, ಅಷ್ಟು ತಗೊಂಡು ಬಂದಿದ್ದಾರೆ ಮಾಲ್. ಸೊ ನೋಡ್ಬೋದು, ಇದು ಬೋರ್ಡಿಂಗ್ ಪಾಸ್ ಆದ ನಂತರ ಶಾಪ್ ಎಲ್ಲ ಸಿಗುತ್ತೆ ನಿಮಗೆ. ಏನು ಕೂಡ ಬೈ ಮಾಡ್ಬೋದು, ಇಲ್ಲಿ ಶಾಪ್ ಮಾಡ್ಬೋದು ನೋಡಿ. ಅಕ್ಕ ಮಕ್ಕಳೇ, ಬ್ಯಾಗ್ ಎಲ್ಲ ಬ್ರ್ಯಾಂಡೆಡ್ ಆಯಿತಾ, ಕಾಸ್ಟ್ಲಿ ಇದೆ. ಅವ್ರು ನೋಡಿ ಚಂದ ಬೀಜಿಕೊಂಡು ಹೋಗ್ತಾ ಇದ್ದಾರೆ. ನಡಿಲಿಕ್ಕೆ ಸುಸ್ತಾದರೆ ಹೀಗೆ ಉಂಟು, ಇದರಲ್ಲಿ ಹೋಗ್ಬೋದು ನೋಡಿ. ನಿಂತರೆ ಆಯಿತು, ಅದರಷ್ಟಕ್ಕೆ ಹೋಗುತ್ತೆ. ಇವಳು ನೋಡಿ ಹಾಗೆ. ಇವಾಗ ನಾವು ಗೇಟ್ ಹತ್ರ ಹೋಗ್ತಾ ಇದ್ದೇವೆ, ಹುಡುಕ್ಬೇಕು ನಮ್ಮ ಗೇಟ್ ಎಲ್ಲಿ ಉಂಟಂತ. ಮತ್ತು ದುಬೈಯಲ್ಲಿ, ಅಬುಧಾಬಿಯಲ್ಲಿ ತುಂಬ ನಡಿಲಿಕ್ಕುಂಟು ಫ್ರೆಂಡ್ಸ್, ತುಂಬ ನಡಿಲಿಕ್ಕುಂಟು ಆಯಿತಾ. ವಾ, ಅಬುಧಾಬಿಯಲ್ಲಿ ತುಂಬ ನಡಿಲಿಕ್ಕಿಲ್ವಾ? ತುಂಬ ಉಂಟು. ಅದಕ್ಕಿಂತ ನಮಗೆ ಟರ್ಮಿನಲ್ 2 ಬೆಸ್ಟ್ ದುಬೈದ್ದು,
2 kg ಕಮ್ಮಿ ಆಗಿದೆ.
ರಗಳೇ ಇಲ್ಲ. ಟರ್ಮಿನಲ್ 2 ಬೆಸ್ಟ್ ಫ್ರೆಂಡ್ಸ್. ಇದನ್ನೆಷ್ಟು ನಡೆಯುವುದಿದ್ರಲ್ಲಿ ಬಚ್ಚಿತು. ನೆಕ್ಸ್ಟ್ ನೋಡಿ, ಪಾಪ ಸುಸ್ತಾಗಿದೆ ಮಗುವಿಗೆ. ಬಚ್ಚಿತಾ?
ಮಂಗಳೂರಲ್ಲಿ ಉಂಟು ಟರ್ಮಿನಲ್, ನಮ್ದು ಬೆಂಗಳೂರಲ್ಲಿ ಉಂಟು, ಹಾಗಾಗಿದೆ.
ತುಂಬ ಉಂಟು.
ಇನ್ನು ಬರೋದಿಲ್ಲ ನಾನು, ಇದೇ ಲಾಸ್ಟ್.
ನಾವು ಜಸ್ಟ್ ಏರ್ಪೋರ್ಟ್ ಹೇಗಿದೆ ಅಂತ ಯಾವತ್ತೊಂದೇ ಏರ್ಪೋರ್ಟಲ್ಲಿ ಹೋಗುದಲ್ಲ, ಹಾಗೆ ಈ ಸಲ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ಅಬುಧಾಬಿಗೆ ಬಂದ್ವಿ.
ಬಟ್ ಯಾರಿಗೆಲ್ಲ ಫಿಟ್ನೆಸ್ ಫ್ರೀಕ್ ಇದ್ದೀರಿ, ತುಂಬ ನಡಿಬೇಕಂತ ಏರ್ಪೋರ್ಟ್ನೊಳಗೆ ಒಂದು ಆಸೆ ಆಗ್ತದೆ, ಅವರಿಗೆಲ್ಲ ಬೆಸ್ಟ್ ಇದು.
ನಿಜವಾಗ್ಲೂ ಬೇಡ, ಹೌದು, ತುಂಬ ಬೆಸ್ಟ್.
ತುಂಬ ಒಂದೇ ಎರಡು ಕಮ್ಮಿ ಅಂದ್ರೆ ಕಮ್ಮಿ ಒಂದು 2 ಕಿಲೋಮೀಟರ್ ನಡಿಲಿಕ್ಕೆ ಉಂಟು.
ಅಬುಧಾಬಿಯಲ್ಲಿ ಪ್ರೈಸ್ ಕಡಿಮೆ ಅಂತ ಅಷ್ಟೇ.
Yes, back to duty. Yes.
ನೋಡಿ. So friends, finally B23 gate number ಬಂತು. ಹಾಂ, ಸುಸ್ತಾಯಿತು, ನಿಜವಾಗ್ಲೂ ಸುಸ್ತಾಯಿತು ನೋಡಿ, ತುಂಬಾ ಸುಸ್ತಾಯಿತು ಫ್ರೆಂಡ್ಸ್. ಸೊ ಇವಾಗ ನಾವೇನಾದರೂ ಬೈ ಮಾಡಲಿಕ್ಕೆ ಬಂದಿದ್ದೇವೆ ನೋಡಿ. ಶಾಪ್ ಏನು ಬೇಕೆಲ್ಲ ಉಂಟು ನೋಡಿ. ಡಾಲ್ಗಳು ನೋಡಿ, ಚಾಕ್ಲೇಟ್ಸ್. ನಮಗೆ ಲೇಸ್ ಬೇಕಿತ್ತು, ನೋಡುವ. ಹೌದಾ? 16. ನೋಡಿ ಫ್ರೆಂಡ್ಸ್, ಲೇಸಿಗೆ 16 ಅಂತೆ. ಓಕೆ, ಇವಳೊಂದು ಗಂಡನ ಹತ್ರ ಎಷ್ಟು ಮಾತಾಡ್ತಾಳ.
ನಮ್ಮ ಬಸ್ ಬಂದಿದೆ. ಸೊ ಈಗ 11:25, 10:45 ಆಯ್ತು ಈಗ. ಸೊ ಇನ್ನೊಂದು 10 ಮಿನಿಟ್ಸಲ್ಲಿ ನಮಗೆ ಹೋಗ್ಬೋದು, ಈಗಲೇ ಹೋಗ್ಬೋದು, ಬಟ್ ತುಂಬ ಲೈನ್ ಉಂಟು. ಸೊ ನಾವು ಸ್ವಲ್ಪ ಆರಾಮದಲ್ಲಿ ಹೋಗುವಂತಿದ್ದೇವೆ. ಸ್ವಲ್ಪ ಹ್ಯಾಂಡ್ ಬ್ಯಾಗ್ ಎಲ್ಲ ಉಂಟು ಹಾಗೆ. ಸೊ ಫ್ಲೈಟಲ್ಲಿ ಸಿಗುವ.
ನೋಡ್ಬೋದು, ಬೋರ್ಡಿಂಗ್ ಇದು ಗೇಟ್ ಓಪನ್ ಆಗಿದೆ. ಅಲ್ಲಿ ಟಿಕೆಟ್ ಎಲ್ಲ ನೋಡ್ತಾರೆ, ಚೆಕ್ ಮಾಡಿ ಆಮೇಲೆ ಕಳಿಸ್ತಾರೆ ಫ್ಲೈಟಿಗೆ. ಇವಾಗ ಎಲ್ಲ ಆಯಿತು ಪ್ರೋಸೆಸ್. ಇವಾಗ ನಾವು ಫ್ಲೈಟಿಗೆ ಹೋಗ್ತಾ ಇದ್ದೇವೆ. ನೋಡ್ಬೋದು ನೀವು. ಅಕ್ಕ ಕೂಡ ಬರ್ತಾ ಇದ್ದಾಳೆ. ನೋಡಿ ನೋಡಿ, ಫ್ಲೈಟ್ ಎಲ್ಲ ಇದೆ. ಇದು ಫ್ಲೈಟ್ ಒಳಗೆ ಹೋಗ್ತಾ ಇದ್ದೇವೆ ನೋಡಿ. ಇನ್ನು ಕೂಡ ಹೋಗ್ಬೇಕು, ಎಷ್ಟು ಹೋಗ್ಬೇಕು ಮಾಡಿ ಬಚ್ಚಿತು ನೋಡಿ. ಅಲ್ಲಿ ಬಂದಿದೆ ನಮ್ಮ ಫ್ಲೈಟ್. ಇದು ನಮ್ಮ ಫ್ಲೈಟ್. ಸೊ ಇವಾಗ ಫ್ಲೈಟಿನ ಒಳಗೆಲ್ಲ ಹೋಗ್ತಾ ಇದ್ದೇವೆ.
ಎಸ್ ಫ್ರೆಂಡ್ಸ್, ನಾವೀಗ ಫ್ಲೈಟಲ್ಲಿ ಕೂತ್ಕೊಂಡಿದ್ದೇವೆ. ಸೊ ನಮ್ಮ ಬಸ್ ಫುಲ್ ಖಾಲಿ ಉಂಟು. ಸೊ ಹಿಂದೆ ನೀವು ನೋಡ್ಬೋದು, ಜನನೇ ಇಲ್ಲ, ಜನನೇ ಇಲ್ಲ.
ಫುಲ್ ಖಾಲಿ ಇದೆ.
ಸೊ ನಮಗೆ ಬೇಸಿಕಲಿ ಇವರು ಮಂಗ ಮಾಡಿದ್ರು. ಇವತ್ತು ಬೆಳಿಗ್ಗೆ 12 ಗಂಟೆದು ಫ್ಲೈಟ್ ಇದ್ದದ್ದು. ಸೊ ಜನ ಇಲ್ಲ ಅಂತ ಮೋಸ್ಟ್ಲಿ ಕ್ಯಾನ್ಸಲ್ ಮಾಡಿದರು. ಮತ್ತು ಇವರಿಗೊಂದು ಅಲ್ಲಿಂದ ಅಬುಧಾಬಿಗೆ ಒಂದು 10 ಜನ ಸಿಕ್ಕಿದ್ರ ಅಂತ. ಸೊ ನನ್ನ ಲೆಕ್ಕದಲ್ಲಿ ಪೆಟ್ರೋಲಿನ ಖರ್ಚಷ್ಟು ಕೂಡ ಜನ ಇಲ್ಲ ಇದರಲ್ಲಿ. ಎಂತ ಮಾಡ್ತಾರೆ ಗೊತ್ತಿಲ್ಲ. ಸೊ ಮಲಗಿ ಹೋಗ್ಬೋದು ಇವತ್ತು. ಸ್ವಲ್ಪ ಫೋನ್ ಮೇಲೆ ಇದು ಮಾಡಿ, ಜನನೇ ಇಲ್ಲ, ಎಲ್ಲ ಖಾಲಿ ಉಂಟು, ಎಲ್ಲ ಖಾಲಿ ಖಾಲಿ ಖಾಲಿ. 25 ಜನ ಇದ್ದಾರೆ. 130 ಸೀಟು ಅದರಲ್ಲಿ 25 ಜನ ಇದ್ದಾರೆ ಅಷ್ಟೇ.
ಸೊ ಇವಾಗ ಫ್ಲೈಟ್ ಮೂವ್ ಆಗ್ತಾ ಇದೆ, ನೋಡ್ಬೋದು ನೀವು.
अहमद भाई, मैं आपका नंबर ना वो दूसरों का बड़ा विला है ना, उनसे कोमल शेख का, तो उसका क्लाइंट को दे रहा हूँ।
ಫುಲ್ ಬ್ಲರ್ ಇದೆ ಆಯ್ತಾ ಮಿರರ್, ಏನು ಕಾಣಿಸ್ತಾ
उसका क्लाइंट का नाम है शोहेब बोल के, वो डोमिनी का शोरूम का ओनर, तो वो आपको फ़ोन करेगा।
ಎಷ್ಟು ಬಿಲ್ಡಿಂಗ್ಸ್ ಕಾಣ್ತದೆ ನೋಡಿ. ಸೊ ಇವಾಗ ಟೈಮ್ ಬಂದು 1 o'clock ಆಗಿದೆ. ಹಾಗೆ ಇಲ್ಲಿ ನೋಡಿ ಹೇಗಿದೆ. ತಿನ್ನುದು ನೋಡಿ, ತಿನ್ನುದು ನೋಡಿ.
ನಮಗೆ ತುಂಬ ಹಸಿವಾಯಿತು. ಸೊ ಅದಕ್ಕೆ ಏರ್ ಇಂಡಿಯಾದವರ ಹತ್ರ ಕೂಡ ಎಂತ ಇರಲಿಲ್ಲ. ಮತ್ತೆ ನೂಡಲ್ಸ್ ಇತ್ತು, ಮತ್ತೆ ಒಂದು ಎರಡು ನೂಡಲ್ಸ್ ತಗೊಂಡ್ವಿ, ಒಂದು ವೆಜ್ ಒಂದು ನಾನ್ ವೆಜ್.
ಸೊ ಫ್ರೆಂಡ್ಸ್, ಫೈನಲಿ ನಾವು ಇವಾಗ ಮ್ಯಾಂಗ್ಳೂರ್ ರೀಚ್ ಆಗಿದ್ದೇವೆ. ಇವಾಗ ಟೈಮ್ ಬಂದು ಎಷ್ಟಾಯ್ತು ನೋಡಿ, 4 o'clock ಆಯಿತು. ಇನ್ನು 5 minutes or 10 minutes ಅಲ್ಲಿ ನಾವು ಲ್ಯಾಂಡ್ ಆಗ್ತಾ ಇದ್ದೀವಿ. ನೀವು ಔಟ್ ಸೈಡ್ ನೋಡ್ಬೋದು ಹೇಗಿದೆ ಅಂತ, ಬಟ್ ಈ ಮಿರರಲ್ಲಿ ಆ್ಯಕ್ಚುಲಿ ಕಾಣ್ತಾ ಇಲ್ಲ, ಎಂತ ಕಾಣ್ತಾ ಇಲ್ಲ ನೋಡಿ. ಇವಾಗ ನಾವು ಮ್ಯಾಂಗ್ಳೂರಲ್ಲಿದ್ದೇವೆ.
Back to Mangaluru.
S, ನಮ್ಮೂರು ಮಂಗಳೂರಲ್ಲಿದ್ದೇವೆ, ರೀಚ್ ಆಗಿದ್ದೇವೆ.
नमस्कार, मंगलुरु अंतर्राष्ट्रीय हवाई अड्डे पे आपका स्वागत है।
ಸೊ ಹ್ಯಾಪಿ.
हमें ये सूचित करते हुए खुशी हो रही है कि हम अपने निर्धारित समय पहले उतरे हैं।
ಇವರು ಏನು ಮಾಡ್ತಿದ್ದಾರೆ ಗೊತ್ತಾ ನಿಮಗೆ? ನೋಡಿ, ಮೂವಿ ನೋಡ್ತಾ ಇದ್ದಾರೆ
इस समय बाहर का तापमान 30 डिग्री सेल्सियस है। आपकी सुरक्षा के लिए आपसे निवेदन है, कृपया अपनी कुर्सी पर बैठे रहें और अब आप मोबाइल फोन का उपयोग कर सकते हैं।
ಇವರು, ಮೂವಿ ನೋಡ್ತಾ ಇದ್ದಾರೆ. ಅಕ್ಕ ಮೊಬೈಲಲ್ಲಿ ಕಾಲ್ ಮಾಡ್ತಾ ಇದ್ದಾಳೆ.
सामान कक्ष को खोलते समय।
ಸೊ ಇದು ಮ್ಯಾಂಗ್ಳೂರ್ ಏರ್ಪೋರ್ಟ್. ಇವಾಗ ಬಂದ್ವಿ ಹೇಳಿ.
ಸೊ ಅಂತೂ ಇಂತೂ ನಾವೀಗ ಮಂಗಳೂರು ರೀಚ್ ಆದ್ವಿ. ಮೇಲಿಂದ ಕೆಳಗೆ ನನಗೆ ಒಂದು ಗೋಣಿದಿಂದ ಬಿಸಾಡಿದಾಗೆ ಆಯಿತು.
ಲಗೇಜ್ ಎಲ್ಲ ತೆಗಿತಾ ಇದ್ದಾರೆ ಮೇಲಿಂದ, ಹ್ಯಾಂಡ್ ಬ್ಯಾಗ್ಸ್. ಯಾರು ಇಲ್ಲ ಫ್ರೆಂಡ್ಸ್, ನಾವೇ, ನಮ್ಮದೇ ಫ್ಲೈಟ್, ಯಾರು ಇಲ್ಲ. ಇವಾಗ ನಾವು ಏರ್ಪೋರ್ಟಿಂದ ಹೊರಗಡೆ ಬಂದ್ವಿ. ಪೇಂಟ್ ಪೇಂಟ್ ಬರ್ಮಳತ್ತಾನೆ ಪೇಂಟ್ಗಲ್ಲೇ ಬರೀ. ಇವಾಗ ನಮ್ಮದು ಎಲ್ಲ ಚೆಕಿಂಗ್ ಉಂಟು, ಆಮೇಲೆ ನಾನು ಸಿಗ್ತೇನೆ ನಿಮಗೆ. ಬಲಿ ಅವರು ಬ್ಯಾಗೆಲ್ಲ ಇಡ್ತಾ ಇದ್ದಾರೆ. ಸೊ ಹೀಗೆ ಬ್ಯಾಗೆಲ್ಲ ಬರುತ್ತೆ, ನಾವು ಕಲೆಕ್ಟ್ ಮಾಡಬೇಕು.
ಇದು ಎಕ್ಸ್ಚೇಂಜ್ ಆ್ಯಂಡ್ ಟ್ಯಾಕ್ಸಿ. ಸೊ ನಾವು ಟ್ಯಾಕ್ಸಿ ಪೇ ಮಾಡಿದ್ದೇವೆ. ಹಾಗೆ ಹೇಗನಿಸ್ತು ಟ್ರಾವೆಲ್? ಚೆನ್ನಾಗಿತ್ತು. ಸೊ ನಾವಿವಾಗ ಟ್ಯಾಕ್ಸಿ ಬುಕ್ ಮಾಡಿದ್ದೇವೆ. ಹಾಗೆ ನಾವು ಟ್ಯಾಕ್ಸಿಯಲ್ಲಿ ಹೋಗ್ತಾ ಇದ್ದೇವೆ. ಫಸ್ಟ್ ನಾನು ನನ್ನ ಅಪ್ಪನ ನೋಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ಹಾಗೆ ಫಸ್ಟ್ ನಮ್ಮ ಮನೆಗೆ ಹೋಗಿ ಆಮೇಲೆ ಸನ್ನಿ ಮನೆಗೆ ಹೋಗೋದು. ಸೊ ಹಾಗೆ ನಾವು ಹೋಗ್ತಾ ನೋಡಿ ನಮ್ಮ ಮಂಗಳೂರು.
5 ಗಂಟೆಗೆ ಆಗ್ತದೆ, ಸೆಕೆಂಡ್ ಬಾಡಿಗೆ.
ತುಂಬ ಸೆಕೆ ಇದೆ ಆ್ಯಕ್ಚುಲಿ ಮಂಗಳೂರಲ್ಲಿ. ನಮ್ಮ ಊರಿಗೆ ರೀಚ್ ಆಗಿದ್ದೇವೆ. ಇದು ನಮ್ಮ ಊರು. ಲಾಸ್ಟ್ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ ನಮ್ಮ ಊರನ್ನ. ನೋಡಿ, ನನ್ನಮ್ಮ ಇದ್ದಾರಾ? ನನ್ನಮ್ಮ ಇಲ್ಲ, ಮನೆಗೆ ಹೋಗಿದ್ದಾರೆ.
Cousin engagement aunty phone ಮಾಡಿದ್ರು. ಎಕಡ 13 ಜನ ಉಳ್ಳೆ
ನಮ್ಮ ಹಾಗೆ ನಾನು ನಿಮಗೆ ತೋರಿಸ್ಬೇಕಾ? ಇದು ನಾನು ಕಲಿತ ಶಾಲೆ. ಕಾಣಿಸ್ತದ ಒಂದು ನಿಮಿಷ. ಇದು ನಾನು ಕಲಿತ ಶಾಲೆ.
ಏನು?
ಸೊ ಫ್ರೆಂಡ್ಸ್, ನಾನಿವಾಗ ರೀಚ್ ಆಗಿದ್ದೇನೆ. ನೋಡಿ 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 ನೋಡಿ, ನನ್ನಪ್ಪ ನನ್ನ ಮಾತಾಡಿಸುವ. ನನ್ನಪ್ಪ ನೋಡಿ.
बड़े.
ಹಾಯ್.
अहमद भाई, इसमें से कौन सा अच्छा लग रहा है? क्योंकि मेरे को मालूम नहीं होगा, इसके लिए आप तीनों को ये डिसीजन लेना पड़ेगा, नहीं तो आप वो छोटा कट पीस लेके।
ಅಮ್ಮ ನೋಡಿ, ಅಮ್ಮ ಸ್ಪೆಷಲ್ ಸ್ಪೆಷಲ್ ಮಾಡಿದ್ದಾರೆ. ಎಂತದ ಮಾಡಿದ್ದಾರೆ ತೋರಿಸ್ತಾನೆ. ಇದು ಎಂತ ಪುಂಡಿ ಮಾಡಿದ್ದಾರೆ, ರವೆ ಪುಂಡಿ ಅಂತೆ. ಆಮೇಲೆ ಇದೆಂತ ಬೋಟಿ ಮಾಡಿದ್ದಾರೆ. ಫುಲ್ ಗಮ್ಮತ್ತು. ಸೊ ಫ್ರೆಂಡ್ಸ್, ಇವಾಗ ಮನೆಗೆ ಹೇಗೂ ರೀಚ್ ಆಗಿದ್ದೇನೆ. ಅಪ್ಪ ಅಮ್ಮನ ಜೊತೆ ಎಲ್ಲ ಮಾತಾಡಿ ಎಂಜಾಯ್ ಮಾಡಿ ನೆಕ್ಸ್ಟ್ ಇವಾಗ ಸನ್ನಿ ಮನೆಗೆ ಹೋಗ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.